ನಮಸ್ಕಾರ ಸ್ನೇಹಿತರೆ, ಮಹಾತ್ಮ ಗಾಂಧೀಜಿಯವರು ಅವರ ಜೀವನದ ಉದ್ದಕ್ಕೂ ಕೂಡ ಅಹಿಂಸೆಯ ಪರವಾಗಿ ಅಹಿಂಸೆಯ ಮಾರ್ಗದಲ್ಲಿ ಅನೇಕ ಹೋರಾಟಗಳನ್ನ ಮಾಡ್ತಾ ಬಂದವರು. ಸೌತ್ ಆಫ್ರಿಕಾದಲ್ಲಾಗಿರ್ಬೋದು, ಭಾರತದಲ್ಲಾಗಿರ್ಬೋದು, ಮಾಡಿದಂಥ ಎಲ್ಲ ಹೋರಾಟಗಳಲ್ಲೂ ಕೂಡ ಅವರಿಗೆ ಯಶಸ್ಸು ಸಿಕ್ಕಿತು. ಅವರಿಗೆ ಗೆಲುವು ದೊರಕಕ್ಕೆ ಮುಖ್ಯ ಕಾರಣ ಅವರು ಆಯ್ಕೆ ಮಾಡಿಕೊಂಡಂತ ಹೋರಾಟದ ಮಾರ್ಗ ಅಹಿಂಸೆಯ ಮಾರ್ಗವಾಗಿತ್ತು. ಹಿಂಸೆ ಇಲ್ಲದೆ ಅಹಿಂಸೆಯ ಮಾರ್ಗದಲ್ಲಿ ಹೋರಾಟ ಮಾಡುವಂತ ಶಕ್ತಿ ಅವರಲ್ಲಿತ್ತು. ಅವರ ಅನೇಕ ಹೋರಾಟಗಳನ್ನ ಆಯೋಜನೆ ಮಾಡಿದಾಗ ಬಂಧನಕ್ಕೆ ಒಳಗಾಗಿ ಜೈಲು ಶಿಕ್ಷೆಯನ್ನು ಕೂಡ ಅನುಭವಿಸಿದರು. ದಕ್ಷಿಣ ಆಫ್ರಿಕಾದಲ್ಲಾಗಿರ್ಬೋದು, ಭಾರತದಲ್ಲಾಗಿರ್ಬೋದು, ಅವರನ್ನು ಎಷ್ಟು ಬಾರಿ ಬಂಧಿಸಿದ್ರು, ಎಷ್ಟೆಷ್ಟು ಶಿಕ್ಷೆಗಳನ್ನು ಕೊಟ್ಟರು, ಯಾವ್ಯಾವ ಅವಧಿಯಲ್ಲಿ ಅವರನ್ನ ಬಂಧಿಸಿದ್ರು ಅನ್ನೋ ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಜನವರಿ 10, 1908ರಲ್ಲಿ ಮಹಾತ್ಮ ಗಾಂಧೀಜಿ ಅವರನ್ನ ಪ್ರಥಮ ಬಾರಿಗೆ ದಕ್ಷಿಣ ಆಫ್ರಿಕಾದಲ್ಲಿ ಬಂಧನವನ್ನ ಮಾಡ್ತಾರೆ. ಕಾರಣ, ಟ್ರಾನ್ಸ್ವಾಲ್ನಿಂದ ಹೊರಹೋಗಲು ವಿಫಲರಾದ ಕಾರಣಕ್ಕಾಗಿ ಬಂಧಿಸಿ 2 ತಿಂಗಳು ಜೈಲು ಶಿಕ್ಷೆಯನ್ನ ವಿಧಿಸ್ತಾರೆ. ನಂತರ ಮತ್ತೆ ದಕ್ಷಿಣ ಆಫ್ರಿಕಾದಲ್ಲಿ ಅಕ್ಟೋಬರ್ 7, 1908ರಲ್ಲಿ ಮತ್ತೆ ಬಂಧನಕ್ಕೊಳಗಾಗ್ತಾರೆ. ನಟಲ್ನಿಂದ ಹಿಂತಿರುಗುವಾಗ ಸುಟ್ಟು ಹಾಕಿದ ತನ್ನ ನೋಂದಣಿಯ ಪ್ರತಿಯನ್ನು ತೋರಿಸಕ್ಕೆ ಸಾಧ್ಯವಾಗದ ಕಾರಣ ಅವರನ್ನ ಬಂಧಿಸಲಾಯಿತು. ಇದು ಎರಡನೇ ಬಾರಿ ದಕ್ಷಿಣ ಆಫ್ರಿಕಾದಲ್ಲಿ ಅವರು ಬಂಧನಕ್ಕೆ ಒಳಗಾದರು. ಫೆಬ್ರವರಿ 25, 1913ರಂದು ನೋಂದಣಿ ಪ್ರಮಾಣ ಪತ್ರವನ್ನ ತೋರಿಸಲಿಲ್ಲ ಅನ್ನೋ ಕಾರಣಕ್ಕಾಗಿ ಬಂಧಿಸಿ ಮತ್ತೆ 3 ತಿಂಗಳು ಜೈಲು ಶಿಕ್ಷೆಯನ್ನ ವಿಧಿಸಲಾಯಿತು. ನವೆಂಬರ್ 6, 1913ರಂದು ಮತ್ತೆ ದಕ್ಷಿಣ ಆಫ್ರಿಕಾದಲ್ಲಿ ಮಹಾ ಮೆರವಣಿಗೆಯ ನಂತರ ಫಾರ್ಮ್ ಫೋರ್ಡ್ನಲ್ಲಿ ಬಂಧಿಸಲಾಯಿತು. ನಂತರ ಜಾಮೀನಿನ ಮೇಲೆ ಬಿಡುಗಡೆಗೊಂಡರು. ನಂತರ ನವೆಂಬರ್ 9, 1913ರಂದು ಬಂಧಿಸಿ 9 ತಿಂಗಳು ಜೈಲು ಶಿಕ್ಷೆಯನ್ನು ವಿಧಿಸಲಾಯಿತು. 18 ಡಿಸೆಂಬರ್ 1913ರಂದು ಬಿಡುಗಡೆ ಮಾಡಲಾಯಿತು. ಇದು ಇಷ್ಟು ಮಹಾತ್ಮ ಗಾಂಧೀಜಿಯವರು ದಕ್ಷಿಣ ಆಫ್ರಿಕಾದಲ್ಲಿ ಭಾರತೀಯರ ಮೇಲಾಗುತ್ತಿದ್ದಂತ ದೌರ್ಜನ್ಯದ ವಿರುದ್ಧವಾಗಿ ಹೋರಾಟ ಮಾಡಿದಾಗ ಬಂಧನಕ್ಕೊಳಗಾದಂತ ವಿಚಾರಗಳು. ನಂತರ ಭಾರತದಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡುವಾಗ ಯಾವ ಯಾವ ಸಮಯದಲ್ಲಿ ಎಲ್ಲೆಲ್ಲಿ ಬಂಧಿಸಲಾಯಿತು ಅನ್ನೋ ವಿಚಾರವನ್ನ ತಿಳಿದುಕೊಳ್ಳೋಣ. ಏಪ್ರಿಲ್ 10, 1919ರಂದು ಅಮೃತಸರಕ್ಕೆ ಹೋಗುವ ದಾರಿಯಲ್ಲಿ ಪಲ್ಲಾಲ್ನಲ್ಲಿ ಬಂಧಿಸಲಾಯಿತು ಮತ್ತು ಏಪ್ರಿಲ್ 11ರಂದು ಬಾಂಬೆಗೆ ಹಿಂತಿರುಗಿಸಿ ಅಲ್ಲಿ ಬಿಡುಗಡೆ ಮಾಡಲಾಯಿತು. ನಂತರ ಮಾರ್ಚ್ 10, 1922ರಂದು ಯಂಗ್ ಇಂಡಿಯಾದಲ್ಲಿ 3 ಲೇಖನಗಳನ್ನ ಬರೆದಿದ್ದಕ್ಕಾಗಿ ಸಬರಮತಿ ಆಶ್ರಮದ ಬಳಿ ಬಂಧಿಸಲಾಯಿತು. 6 ವರ್ಷ ಜೈಲು ಶಿಕ್ಷೆಗಳನ್ನ ವಿಧಿಸಲಾಯಿತು. ನಂತರ ಜನವರಿ 12, 1924ರಲ್ಲಿ ನಡೆದ ಕಾರ್ಯಾಚರಣೆಯ ನಂತರ ಫೆಬ್ರವರಿ 5, 1924ರಂದು ಯೆರವಾಡ ಜೈಲಿನಿಂದ ಬೇಷರತ್ತಾಗಿ ಬಿಡುಗಡೆ ಮಾಡಲಾಯಿತು. ನಂತರ ಮೇ 5, 1930 ಉಪ್ಪಿನ ಕಾನೂನನ್ನ ಉಲ್ಲಂಘಿಸಿದ್ದಕ್ಕಾಗಿ ದಿಂಡಿ ಬಳಿಯ ಕರಡಿಯಲ್ಲಿ ಮಧ್ಯರಾತ್ರಿ 12:45ಕ್ಕೆ ಬಂಧಿಸಲಾಯಿತು. ವಿಚಾರಣೆ ಇಲ್ಲದೆಯೇ ಜೈಲಿನಲ್ಲಿ ಇರಿಸಿದರು. ನಂತರ ಜನವರಿ 26, 1931ರಂದು ಬೇಷರತ್ತಾಗಿ ಮತ್ತೆ ಬಿಡುಗಡೆ ಮಾಡಿದರು. ನಂತರ ಜನವರಿ 4, 1932ರಂದು ಮುಂಬೈನಲ್ಲಿ ಬೆಳಗಿನ ಜಾವ 3 ಗಂಟೆಗೆ ಬಂಧಿಸಿ ಯೆರವಾಡ ಜೈಲಿಗೆ ಹಾಕಲಾಯಿತು. ನಂತರ ಮೇ 8, 1933ರಂದು ಉಪವಾಸ ಆರಂಭಿಸಿದಾಗ ಸಂಜೆ 6 ಗಂಟೆಗೆ ಬಿಡುಗಡೆ ಮಾಡಿದರು. ನಂತರ ಆಗಸ್ಟ್ 1, 1933ರಂದು ರಾಸ್ ಕಡೆಗೆ ಮೆರವಣಿಗೆ ನಡೆಸಿದ ನಂತರ ಬಾಂಬೆಯಲ್ಲಿ ಮುಂಜಾನೆ ಬಂಧಿಸಲಾಯಿತು. ಆಗಸ್ಟ್ 4, 1933ರಂದು ಬೆಳಗ್ಗೆ 9 ಗಂಟೆಗೆ ಬಿಡುಗಡೆ ಮಾಡಲಾಯಿತು. ನಂತರ ಬೆಳಗ್ಗೆ 9:30ರ ಒಳಗೆ ಯೆರವಾಡ ಮಿತಿಗಳನ್ನು ತೊರೆಯುವಂತೆ ಹೇಳಲಾಯಿತು. ಮಹಾತ್ಮ ಗಾಂಧೀಜಿಯವರು ಅದನ್ನು ಪಾಲಿಸಲಿಲ್ಲ. ಅದಕ್ಕಾಗಿ ಮತ್ತೆ 9:50ಕ್ಕೆ ಬಂಧಿಸಲಾಯಿತು. ಬಂಧಿಸಿದ ನಂತರ 1 ವರ್ಷಗಳ ಕಾಲ ಜೈಲು ಶಿಕ್ಷೆಯನ್ನ ವಿಧಿಸಿದರು. ನಂತರ ಮಹಾತ್ಮ ಗಾಂಧೀಜಿಯವರು ಆಗಸ್ಟ್ 16, 1933ರಂದು ಉಪವಾಸವನ್ನ ಆರಂಭಿಸಿದರು. ಅವರ ಆರೋಗ್ಯ ಸ್ಥಿತಿ ಗಂಭೀರವಾಗಿ ಇದ್ದುದರಿಂದ ಆಗಸ್ಟ್ 23, 1933ರಂದು ಬೇಷರತ್ತಾಗಿ ಮತ್ತೆ ಬಿಡುಗಡೆ ಮಾಡಿದರು. ನಂತರ ಆಗಸ್ಟ್ 9, 1942ರಂದು ಕ್ವಿಟ್ ಇಂಡಿಯಾ ನಿರ್ಣಯದ ನಂತರ ಬೆಳಗಿನ ಜಾವ ಭಾರತದ ರಕ್ಷಣಾ ನಿಯಮದ ಅಡಿಯಲ್ಲಿ ಬಂಧಿಸಲಾಯಿತು. ಆಗಾ ಖಾನ್ ಅರಮನೆ ಜೈಲಿನಲ್ಲಿ ಇರಿಸಲಾಯಿತು. ನಂತರ ಮೇ 6, 1944ರಂದು ಬೆಳಗಿನ ಜಾವ 8 ಗಂಟೆಗೆ ಬೇಷರತ್ತಾಗಿ ಬಿಡುಗಡೆ ಮಾಡಿದರು. ಒಟ್ಟು 13 ಬಾರಿ ಬಂಧನಕ್ಕೊಳಗಾಗಿದ್ದರು ಮಹಾತ್ಮ ಗಾಂಧೀಜಿಯವರು. ಮಹಾತ್ಮ ಗಾಂಧೀಜಿಯವರು ಅಹಿಂಸೆಯ ಮಾರ್ಗವಾಗಿ ಅನೇಕ ಹೋರಾಟಗಳನ್ನು ಮಾಡಿದರು. ಅಹಿಂಸೆಯ ಮಾರ್ಗವಾಗಿ ಹೋರಾಟ ಮಾಡೋಕ್ಕೂ ಕೂಡ ಒಂದು ಮುಖ್ಯವಾದಂತಹ ಕಾರಣ ಇತ್ತು. ಆ ಕಾರಣಗಳು ಏನು ಅಂದ್ರೆ, ಸ್ವತಂತ್ರದ ಹೋರಾಟ ಪ್ರಾರಂಭವಾದ ನಂತರ ಯಾರು ಕ್ರಾಂತಿಕಾರಿಕವಾಗಿ ಹೋರಾಟವನ್ನ ಮಾಡ್ತಿದ್ರು ಅಂತ ಎಲ್ಲ ನಾಯಕರನ್ನು ಕೂಡ ಬ್ರಿಟಿಷರು ಹುಡುಕಿ ಹುಡುಕಿ ಅವರ ಮೇಲೆ ಅಪರಾಧಗಳನ್ನ ಹಾಕಿ ಅವರನ್ನ ಬಂಧಿಸ್ತಿದ್ರು. ಕೆಲವರಿಗೆ ಗಲ್ಲು ಶಿಕ್ಷೆಯನ್ನು ಕೂಡ ವಿಧಿಸ್ತಿದ್ರು. ಅಂತವರಲ್ಲಿ ಭಗತ್ ಸಿಂಗ್ ಕೂಡ ಒಬ್ಬರು. ಭಗತ್ ಸಿಂಗ್ ನಿಜವಾಗಿಯೂ ಯಾವುದೇ ತಪ್ಪುಗಳನ್ನ ಮಾಡಿರಲಿಲ್ಲ. ಬೇಕು ಅಂತಾನೆ ಬ್ರಿಟಿಷರು ಅವರನ್ನ ಅಪರಾಧಿಯನ್ನಾಗಿಸಿ ಅವರಿಗೆ ಗಲ್ಲು ಶಿಕ್ಷೆಯನ್ನ ವಿಧಿಸಿದ್ರು. ಈ ರೀತಿ ಯಾರು ಕ್ರಾಂತಿಕಾರಿಯಾಗಿ ಹೋರಾಟವನ್ನ ನಡೆಸಿದ್ರು ಅವರೆಲ್ಲರನ್ನು ಕೂಡ ಬಂಧಿಸುವಂತ ಸಂಚು, ಕೊಲ್ಲುವಂತ ಸಂಚನ್ನ ಬ್ರಿಟಿಷರು ರೂಪಿಸಿದ್ರು. ಈ ವಿಚಾರವು ಮಹಾತ್ಮ ಗಾಂಧೀಜಿ ಅವರಿಗೆ ತಿಳಿದಿತ್ತು. ಈ ದೇಶವನ್ನ ರಕ್ಷಣೆ ಮಾಡಕ್ಕೆ, ಈ ದೇಶವನ್ನ ಮುಂದುವರ್ಸಕ್ಕೆ ನಾಯಕರುಗಳನ್ನು ಉಳಿಸಬೇಕು ಅನ್ನೋ ಉದ್ದೇಶದಿಂದ, ಆ ಸಮಯದಲ್ಲಿ ಉಳಿದಂತ ಕೆಲವು ನಾಯಕರುಗಳನ್ನ ರಕ್ಷಿಸಬೇಕು ಅನ್ನೋ ಉದ್ದೇಶದಿಂದ ಮಹಾತ್ಮ ಗಾಂಧೀಜಿಯವರು ಅಹಿಂಸೆಯ ಹೋರಾಟವನ್ನ ಮುಂದುವರಿಸಿಕೊಂಡು ಹೋದ್ರು. ತಮ್ಮನ್ನು ಬಂಧನಕ್ಕೆ ಒಳಗಾಗಿಸುವ ಮೂಲಕ ಅನೇಕ ನಾಯಕರನ್ನು ರಕ್ಷಿಸುವಂತ ಕೆಲಸವನ್ನ ಮಹಾತ್ಮ ಗಾಂಧೀಜಿಯವರು ಮಾಡಿದ್ರು. ಇಂಥ ಅನೇಕ ಸೂಕ್ಷ್ಮವಾದಂಥ ವಿಚಾರಗಳು ಅನೇಕ ಜನರಿಗೆ ಗೊತ್ತಿಲ್ಲ. ಈ ವಿಚಾರಗಳನ್ನು ತಿಳಿದುಕೊಳ್ಳದೆ ಅನೇಕ ಜನರು ಮಹಾತ್ಮ ಗಾಂಧೀಜಿಯವರನ್ನಾಗಿರ್ಬೋದು, ಅಂಬೇಡ್ಕರ್ ಅವರನ್ನಾಗಿರ್ಬೋದು ದೂರುವವರಿದ್ದಾರೆ. ಅಂಬೇಡ್ಕರನ್ನಾಗ್ಲಿ ಮಹಾತ್ಮ ಗಾಂಧೀಜಿಯನ್ನಾಗ್ಲಿ ದೂರುವುದು ಒಂದೇ, ಆಕಾಶವನ್ನು ನೋಡಿ ಉಗುಳುವುದು ಒಂದೇ. ದೇಶದ ಸ್ವತಂತ್ರಕ್ಕಾಗಿ ಅನೇಕ ಜನರು ಅವರದ್ದೇ ರೀತಿಯಲ್ಲಿ ಅನೇಕ ಹೋರಾಟಗಳನ್ನು ಮಾಡಿದ್ದಾರೆ. ಆ ಅನೇಕರಲ್ಲಿ ಮಹಾತ್ಮ ಗಾಂಧೀಜಿ ಆಗಿರ್ಬೋದು, ಸುಭಾಷ್ ಚಂದ್ರ ಬೋಸ್ ಆಗಿರ್ಬೋದು, ಡಾಕ್ಟರ್ BR Ambedkar ಆಗಿರ್ಬೋದು, ಜವಾಹರ್ಲಾಲ್ ನೆಹರು ಆಗಿರ್ಬೋದು, ಬಾಲಗಂಗಾಧರ ತಿಲಕರಾಗಿರ್ಬೋದು, ಇಂಥ ಅನೇಕ ನಾಯಕರ ತ್ಯಾಗವಿದೆ, ಬಲಿದಾನ ಇದೆ. ಅವರ ಜೀವನವನ್ನೇ ಹೋರಾಟಕ್ಕೆ ಮುಡುಪಾಗಿಟ್ಟಂತ ಅನೇಕ ನಾಯಕರಿದ್ದಾರೆ. ಎಲ್ಲ ನಾಯಕರುಗಳ ತ್ಯಾಗ ಬಲಿದಾನವೇ ಈ ಸ್ವತಂತ್ರ. ಈ ಸ್ವತಂತ್ರದ ಉದ್ದೇಶ ಪ್ರತಿಯೊಬ್ಬರೂ ಕೂಡ ಸಮಾನವಾದ ಅವಕಾಶಗಳು ಸಿಗಲಿ ಅನ್ನೋದೇ ಇದರ ಉದ್ದೇಶ ಸ್ನೇಹಿತರೆ. ವಿಡಿಯೋನ ಪೂರ್ತಿ ನೋಡಿದಂಥ ಸಮಸ್ತ ಕನ್ನಡಿಗರಿಗೆ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಇಂಥ ಅನೇಕ ಉತ್ತಮವಾದಂಥ ವಿಚಾರಗಳನ್ನು ಈ ಚಾನಲ್ ಮೂಲಕ ತಿಳಿಸ್ತಾ ಬರ್ತೀನಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆಯ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಉತ್ತಮವಾದಂಥ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.